ಇವತ್ತು ಒಂದು ವಿನೋದ ಲೆಕ್ಕವನ್ನು ಮಾಡೋಣ. ವಿನೋದ ಗಣಿತದ ಒಂದು ಲೆಕ್ಕ ಮಾಡೋಣ ಬೇಡ?
ಹ್ಞೂ ರೀ.
ಓಕೆ, ಇದನ್ನ ಲೆಕ್ಕ ಮಾಡ್ಲಿಕ್ಕೆ ಯಾರು ಬಂದಾರ ಹೇಳ್ರಿ?
ಸಂಚಿತ್.
ಸಂಚಿತ್. ಹಾ, ಸಂಚಿತ್, ನಿನಗೆ ಯಾವ ಸಂಖ್ಯೆ ಇಷ್ಟನೋ ಆ ಸಂಖ್ಯೆ ಬರೆಯಪ್ಪ. ಬರ್ದಿ? ಓಕೆ, ಬರೆದ ನಂತರ ಅದಕ್ಕೆ 2ರಿಂದ ಗುಣಾಕಾರ ಮಾಡು. 2ರಿಂದ ಗುಣಾಕಾರ ಮಾಡಿದೆ. ಓಕೆ, ಬಂದ ಉತ್ತರಕ್ಕೆ 12ನ್ನು ಕೂಡಿಸು. ಎಷ್ಟು ಕೂಡಿಸ್ಬೇಕು?
12.
12ನ್ನು ಕೂಡಿಸು. ಕೂಡಿಸ್ತಾ? ಓಕೆ, ಈಗ ಬಂದಿರುವಂಥ ಉತ್ತರಕ್ಕೆ 2ರಿಂದ ಭಾಗಾಕಾರ ಮಾಡು. 2ರಿಂದ ಭಾಗಾಕಾರ ಮಾಡು. ಮಾಡಿದೆ? ಬಂದ ಉತ್ತರದೊಳಗೆ 6ನ್ನು ಕಳಿ. ಎಷ್ಟು ಕಳಿಬೇಕು? 6.
ಹ್ಞೂ ರೀ.
ಕಳೆದೆ?
ಹ್ಞೂ ರೀ.
ಸೊ ಈಗ ನೀನು ಮೊದಲು ಬರೆದಿರುವಂಥ ಸಂಖ್ಯೆ ಎಷ್ಟಿತ್ತು ಹೇಳು?
22.
ಈಗ ಬಂದಿರುವಂಥ ಉತ್ತರ ಎಷ್ಟು?
22.
22 ಬಂತಲ್ಲ?
ಹ್ಞೂ ರೀ.
ಓಕೆ, ನಿನ್ಗೆ ಇಷ್ಟವಾಗಿರುವಂಥ ಸಂಖ್ಯೆ ಎಷ್ಟಿತ್ತೋ ಅಷ್ಟೇ ಬಂತಲ್ಲ ಮತ್ತೆ ಉತ್ತರ?
ಹ್ಞೂ ರೀ.
ಗುಡ್. ಇದೇ ಒಂದು ಮ್ಯಾಜಿಕ್ ಲೆಕ್ಕ. ಅರ್ಥ ಆಯ್ತಾ?